ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ, ತುಂಬಾ ಇಷ್ಟ ಆಯ್ತು, ತುಂಬಾ ಎಂಟರ್ಟೈನ್ಮೆಂಟ್ ಇದೆ. ಸೂಪರ್. ಏನ್ ಅನ್ನಿಸ್ತಾ ಇಲ್ಲ ಅಂತ ಕೇಳಿ ಹೇಳ್ತೀವಿ. ಎಷ್ಟು ನಯ ವಿನಯ. ಅಪ್ಪು ಸರ್ನ ಮತ್ತೆ ನೋಡ್ದಂಗಾಯ್ತು. ಅಪ್ಪು ಸರ್ನ ಮತ್ತೆ ನೋಡ್ದಂಗಾಯ್ತು. ಯಾವತ್ತೂ ದೊಡ್ಡ ಮನೆ ಚಿತ್ರ ತುಂಬಾ ಚೆನ್ನಾಗಿರುತ್ತೆ. ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ನೋಡೋದು, ಮತ್ತೆ ಮತ್ತೆ ಬರ್ತಾ ಇರ್ತೀವಿ, ಇನ್ನ ಎರಡು ಸತಿ ನೋಡ್ತೀವಿ. ಮಾತಾಡು ಮಾತಾಡು.
ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ ಸರ್. ಅಪ್ಪು ಸರ್ ನೋಡ್ದಂಗಾಯ್ತು, ಅವ್ರು ನೋಡಿ ಚೆನ್ನಾಗಿದೆ. ಎಲ್ರೂ ಬಂದು ನೋಡಿ, ಸೂಪರ್. ಹೀರೋಯಿನ್ ಚೆನ್ನಾಗಿ ಮಾಡಿದ್ದಾರೆ ಆಕ್ಟಿಂಗ್. ಓಕೆ, ಚೆನ್ನಾಗಿದೆ.
ಮೂವಿ ಮಾತ್ರ ಅಲ್ಟಿ ಆಗಿದೆ ನಿಜವಾಗ್ಲೂ. ಫ್ಯಾಮಿಲಿ ಕುತ್ಕೊಂಡು ನೋಡುವಂತ ಮೂವಿ. ಸೊ ಏನಪ್ಪಾ ಅಂದ್ರೆ ಇದ್ರಲ್ಲಿ ಎಮೋಷನಲ್ ಇದೆ, ಆಮೇಲೆ ಕಾಮಿಡಿ ಇದೆ. ಫಸ್ಟ್ ಆಫ್ ಆಲ್ ಕಾಮಿಡಿ ನೋಡೋರ್ನ ಎಲ್ಲರೂ ಬಂದು ನೋಡಿ. ಎಮೋಷನಲ್ ಸಕ್ಕತ್ತಾಗಿದೆ. ಒಂದೊಂದು ಅಂದ್ರೆ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಇಟ್ಟಿದ್ದಾರೆ, ಅಂದ್ರೆ ಎಲ್ಲೂ ಕೂಡ ಬೋರ್ ಆಗಲ್ಲ. ಪ್ರತಿಯೊಂದು ಚೆನ್ನಾಗಿದೆ. ಎಲ್ಲೂ ಫಸ್ಟ್ ಹಾಫ್ ಇಂದ ಹಿಡಿದು ಸೆಕೆಂಡ್ ಹಾಫ್ ವರೆಗೂ ಎಲ್ಲೂ ಬೋರ್ ಆಗಲ್ಲ. ನಿಜವಾಗ್ಲೂ ತುಂಬಾ ಚೆನ್ನಾಗಿದೆ. ಎಲ್ಲರೂ ಕೂಡ ಬಂದ್ ನೋಡಿ ಮೂವಿಗೆ. ಯಾರು ಕೂಡ ಪೈರಸಿ ಮಾಡಬೇಡಿ, ದಯವಿಟ್ಟು ಕೈ ಮುಗಿದು ಕೇಳ್ಕೊತೀನಿ, ಪೈರಸಿ ಮಾತ್ರ ಮಾಡಬೇಡಿ. ಥಿಯೇಟ್ರಿಗೆ ಬಂದು ನೋಡಿ ಮೂವಿನ, ತುಂಬಾ ಚೆನ್ನಾಗಿದೆ. ಜೈ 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 ನಮ್ಮ ಅಪ್ಪು ಬಾಸ್ಗೆ ಜೈ.
ಮೂವಿನ ಕಾಯ್ತಾ ಇದ್ವಿ ನಾವು ಒಂದು ಗೆಲುವಿಗೋಸ್ಕರ. ಇದು ವಿನಯರಾಜಕುಮಾರ್ ಸಿಂಪಲ್ ಸುನಿ ಅವರ ಗೆಲುವಲ್ಲ, ನಮ್ಮಂತ ಎಷ್ಟೋ ಸಾವಿರಾರು ರಾಜವಂಶಗಳ ಅಭಿಮಾನಿಗಳ ಗೆಲುವು ಇದು. ಈ ಒಂದು ಗೆಲುವಿಗೋಸ್ಕರ ಬಹಳ ದಿನದಿಂದ ಕಾಯ್ತಿದ್ವಿ. ಸಿದ್ಧಾರ್ಥ ಮೂವಿ ಬಂದು ಫಸ್ಟ್ ಪೋಸ್ಟರ್ನಿಂದ ಕಾಯ್ತಾ ಇದ್ವಿ ಒಂದು ಗೆಲುವಿಗೋಸ್ಕರ. ಈ ದೊಡ್ಡ ಗೆಲುವು ಕೊಟ್ಟಂತ ನಮ್ಮ ಸಿಂಪಲ್ ಸುನಿ ಸರ್ಗೆ ದೊಡ್ಡ ಆರ್ಥಿಕ ಅಭಿನಂದನೆಗಳು. Thank you VinayRajkumar sir.
Climax super ಆಗಿದೆ, ಚೆನ್ನಾಗಿದೆ ಚೆನ್ನಾಗಿದೆ. ಕ್ಲೈಮ್ಯಾಕ್ಸ್ ಇಷ್ಟ ಆಯಿತು
ಸರ್. ಚೆನ್ನಾಗಿದೆ ಸರ್, ತುಂಬ ಚೆನ್ನಾಗಿದೆ, ಡಿಫ್ರೆಂಟ್ ಆಗಿದೆ ಫಿಲಮು, ನೋಡ್ಬೋದು, ತುಂಬ ಚೆನ್ನಾಗಿದೆ. ಫ್ಯಾಮಿಲಿ ಜೊತೆ ಬಂದು ನೋಡಿ. ಚೆನ್ನಾಗಿದೆ ಸರ್, ತುಂಬ ಚೆನ್ನಾಗಿದೆ, ಕಾನ್ಸೆಪ್ಟ್ ಚೆನ್ನಾಗಿದೆ, ಚೆನ್ನಾಗಿದೆ.
ಚೆನ್ನಾಗಿತ್ತು, ಸ್ಟೋರಿ ಡಿಫ್ರೆಂಟ್ ಆಗಿತ್ತು, ಚೆನ್ನಾಗಿತ್ತು.
ಇದು ಚೆನ್ನಾಗಿದೆ, ಚೆನ್ನಾಗಿದೆ. Thank you.
ಚೆನ್ನಾಗಿದೆ. First love is best love ಅನ್ನ ತೋರಿಸ್ಕೊಟ್ಟಿದ್ದೇವೆ. ತುಂಬ ಚೆನ್ನಾಗಿದೆ ಫಿಲಮ್. ಫ್ಯಾಮಿಲಿ ಕೂತ್ ನೋಡ್ಬೋದು, ತುಂಬ ಒಳ್ಳೆ.
ತುಂಬ ಚೆನ್ನಾಗಿ ಬಂದಿದೆ, ಒಳ್ಳೆ ಅದ್ಭುತವಾಗಿ ಬಂದಿದೆ. ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಚೆನ್ನಾಗಿ ಕುತ್ಕೊಂಡು ನೋಡ್ಬೋದು, ಎಲ್ಲ ಫ್ಯಾಮಿಲಿ ಬಂದು ನೋಡಿ.
ಆಗಿತ್ತಣ್ಣ, ಸೂಪರ್ ಆಗಿತ್ತು ಅಣ್ಣ. ಹೇ ಇಲ್ಲ ಅಣ್ಣ, ನಮಗೆಲ್ಲ ಇವಾಗಲೇ ಬೇಡ ಲವ್, ಆಮೇಲೆ ನಿಧಾನಕ್ಕೆ ಮಾಡೋಣ ಲವ್ ಎಲ್ಲ ಅಷ್ಟೇ, ಏನಿಲ್ಲ. ಒಟ್ನಲ್ಲಿ ಚೆನ್ನಾಗೈತೆ ಅಣ್ಣ ಪಿಕ್ಚರ್ ಎಲ್ಲ ಚೆನ್ನಾಗೈತೆ, ಸೂಪರ್.
ಚೆನ್ನಾಗೈತೆ, ಎಲ್ಲ ಇಷ್ಟ ಆಯ್ತು. ಪುನೀತ್ ರಾಜ್ಕುಮಾರ್ ಫಿಲಮ್ ನೋಡ್ದಂಗೆ ಆಯ್ತು. ಬಂತು.
ಸೂಪರ್.
ತುಂಬಾ ಚೆನ್ನಾಗಿದೆ ಸರ್, ಸೂಪರ್. ಎಲ್ಲ ಆಕ್ಟಿಂಗು ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ ಸರ್, ಸೂಪರ್ ಆಗಿದೆ.
ತುಂಬಾ ಚೆನ್ನಾಗಿತ್ತು ಮೂವಿ. ಸುನಿ ಸರ್ದು ಡೈರೆಕ್ಷನ್ ತುಂಬಾ ಚೆನ್ನಾಗಿದೆ, ಸಿನಿಮಾಟೋಗ್ರಫಿ ಚೆನ್ನಾಗಿದೆ, ಮ್ಯೂಸಿಕ್
ಎಲ್ಲರೂ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲ.
ಅದೇ ಖುಷಿ ಆಗ್ತದೆ. ಇದೊಂದು ದೊಡ್ಡ ಸಿನಿಮಾ, ಸುನಿ ಸರ್ ಅಂತ ಸ್ಟಾರ್ ಡೈರೆಕ್ಟರ್ ಮಾಡಿದ್ದು, ಜೊತೆಲಿ ವಿನಯ್ ಸರ್, ರಾಜ್ಕುಮಾರ್ ಫ್ಯಾಮ್ಲಿಯವ್ರ ಮೂರನೇ ಕುಡಿ ಅಣ್ಣವ್ರದ್ದು. ಹಾಗಾಗಿ ತುಂಬಾ ಖುಷಿ ಆಗ್ತದೆ ಮತ್ತು ರೆಸ್ಪಾನ್ಸ್ ತುಂಬ ಚೆನ್ನಾಗಿ ಬರ್ತದೆ ಮೂವಿ ಬಗ್ಗೆ, ಮ್ಯೂಸಿಕ್ ಬಗ್ಗೆ. ಹಾಗಾಗಿ ತುಂಬ ಖುಷಿಯಲ್ಲಿದ್ದೀನಿ ಇವತ್ತು.
ಸುನಿಯವ್ರು ಹೇಳ್ತಾ ಇದ್ರು ವೀರ ಸಮರ್ಥವರ ಆ ಟ್ಯಾಲೆಂಟ್ನ ತುಂಬಾ ಜನಕ್ಕೆ ಗೊತ್ತಿಲ್ಲ ಹೆಂಗ್ ತಲುಪ್ಬೇಕಂತ. ಆ ಒಂದು ಪರ್ಟಿಕ್ಯುಲರ್ ನೋಟಿಗೆ ನೀವೇ ಏನ್ ರಿಯಾಕ್ಟ್ ಮಾಡ್ತೀರಾ?
ಖಂಡಿತ ಅವರು ಸುನಿ ಸರ್ ಏನಂದರೆ, ನಾನು ಕಾರಂಜಿ ಮೂವಿಯಿಂದ ಮತ್ತು ಆವಾಗಿಂದ ನನಗೆ ತುಂಬ ನಿಮ್ಮ ಸಂಗೀತ ಇಷ್ಟ ಅಂತ ಹೇಳ್ತಾರೆ, ಕಾರಂಜಿ ಆಗಲಿ ದ್ಯಾವರಿ ಆಗಲಿ. ಹಾಗಾಗಿ ಅವರು ಮುಂಚೆಯಿಂದ ನನಗೆ ತುಂಬ ಇಷ್ಟಪಡ್ತಾರೆ ಆ್ಯಸ್ ಎ ಕಂಪೋಸರ್. ಬಟ್ ಇವತ್ತು ಕಾಲ ಕೂಡ ಬಂದಿದೆ. ಹಾಗಾಗಿ ಒಂದು ಸಕ್ಸಸ್ಫುಲ್ ಡೈರೆಕ್ಟರ್ ನಮ್ಮ ಬಗ್ಗೆ ಹೇಳಿದಾಗ, ಒಂದು ಕಂಪೋಸರ್ ಬಗ್ಗೆ ಹೇಳಿದಾಗ ತುಂಬ ಡೆಫಿನೆಟ್ಲಿ ತುಂಬ ಖುಷಿಯಾಗುತ್ತೆ.
Praja Marga News, ಇದು ಜನಸಾಮಾನ್ಯರ ಧ್ವನಿ.
ನಮಸ್ಕಾರ.
ನಮಸ್ಕಾರ.
ನೀವು ನೋಡ್ತಾ ಇದ್ದೀರಾ
Praja Marga
News.
ರಾಷ್ಟ್ರದ, ರಾಜ್ಯದ ರಾಜಕೀಯದ ಬಗ್ಗೆ
ಹೆಚ್ಚಿನ ಸಿನಿಮಾ ಅಪ್ಡೇಟ್ಗಳಿಗಾಗಿ
ಫಸ್ಟ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ,
ಹಾಗೆ ಫಾಲೋ ಕೂಡ ಮಾಡಬೇಕು.